ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ಗಣಿ ಗನ್ನು ಗಲಾಟೆ ಗಣಿನಾಡನ್ನ ಕಂಗೆಡಿಸಿತು. ಬಳ್ಳಾರಿ ರೆಡ್ಡಿಗಳ ಬ್ಯಾನರ್ ಬಡಿದಾಟದಲ್ಲಿ ಬಡಪಾಯಿ ಬಲಿಯಾಗಿದ್ದಾರೆ. ಆತನ ಕುಟುಂಬ ಬೀದಿಗೆ ಬಿದ್ದಿದೆ. ಕಾಂಗ್ರೆಸ್ ಬಿಜೆಪಿ ನಾಯಕರು ರಕ್ತ ರಾಜಕಾರಣದ ನಡುವೆಯೂ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಮಾನವೀಯತೆ ಮೆರೆದಿದ್ದಾರೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಿ ಫೋಕಸ್ ಟಿವಿ. ನಾನು ಶಿವು ರಾನರಾಪುರ. ಬಳ್ಳಾರಿಯಲ್ಲಿ ಬಲಿತ ಶಾಸಕರ ಬ್ಯಾನರ್ ಬಡಿದಾಟಕ್ಕೆ ಕುಟುಂಬಕ್ಕೆ ಆಸರಿಯಾಗಿದ್ದ ಬಡಪಾಯಿ ಬಲಿಯಾಗಿದ್ದಾರೆ. ಈಗ ಆತನ ಕುಟುಂಬಕ್ಕೆ ಚಿಂತೆಗೀಡಾಗಿದೆ. ಕಾಂಗ್ರೆಸ್ ಹಾಗೂ ಬಿಜೆಪಿ ಪ್ರತ್ಯೇಕವಾಗಿ ಸತ್ಯಶೋಧನಾ ಸಮಿತಿಗಳನ್ನ ರಚನೆ ಮಾಡಿದ್ದಾರೆ. ಈ ಮಧ್ಯೆ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್ ನೊಂದ ಕುಟುಂಬಕ್ಕೆ ನೆರವು ನೀಡಿದ್ದಾರೆ. ಬಳ್ಳಾರಿ ಬ್ಯಾನರ್ ಗಲಭೆಯಲ್ಲಿ ಮೃತಪಟ್ಟ ಕಾಂಗ್ರೆಸ್ನ ಕಾರ್ಯಕರ್ತ ರಾಜಶೇಖರ್ ಅವರ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ವೈಯಕ್ತಿಕ ನೆರವು ಕೊಟ್ಟಿದ್ದಾರೆ. ಈ ವೇಳೆ ಮಾತನಾಡಿರುವಂತಹ ಜಮೀರ್, ಜನಾರ್ದನ ರೆಡ್ಡಿ ಅವರ ಚಿಲ್ಲರೆತನದಿಂದ ಈ ಘಟನೆ ನಡೆದಿದೆ ಅಂತ ಆರೋಪಿಸಿದ್ದಾರೆ. ನೊಂದ ರಾಜಶೇಖರ್ ರೆಡ್ಡಿ ಕುಟುಂಬಕ್ಕೆ ಮನೆ ಕಟ್ಟಿಸಿಕೊಡುವ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ರಾಜಶೇಖರ್ ನಿಧನದಿಂದ ಅವರ ಕುಟುಂಬ ಆಧಾರ ಸ್ತಂಭವನ್ನೇ ಕಳೆದುಕೊಂಡಿದೆ. ತಂದೆ ಸಣ್ಣ ಹೋಟೆಲ್ ನಡೆಸ್ತಾ ಇದ್ರು, ಮಗ ಆಸರೆಯಾಗಿದ್ದ, ಹಣದಿಂದ ಪ್ರಾಣ ತರೋದಕ್ಕೆ ಸಾಧ್ಯವೇ ಇಲ್ಲ. ಆದ್ರೆ ಅವರ ಕುಟುಂಬಕ್ಕೆ ಆಸರೆಯಾಗುವ ನಿಟ್ಟಿನಲ್ಲಿ ನಾನು, ಶಾಸಕ ಭರತ್ ರೆಡ್ಡಿ ಹಾಗೂ ಗಣೇಶ್ ಸೇರಿ ಈ ಸಹಾಯ ಮಾಡಿದ್ದೇವೆ. ಸ್ಲಂ ಬೋರ್ಡ್ ವತಿಯಿಂದ ಅವರಿಗೆ ಸುಸಜ್ಜಿತವಾಗಿರುವ ಮನೆಯನ್ನ ಕಟ್ಟಿಸಿಕೊಡುವ ಭರವಸೆ ನೀಡ್ತಾ ಇದ್ದೇನೆ. ಪಕ್ಷದ ವತಿಯಿಂದಲೂ ಕೂಡ ಹೆಚ್ಚಿನ ನೆರವನ್ನ ನೀಡಲಾಗುವುದು ಅಂತ ತಿಳಿಸಿದ್ದಾರೆ.
ಪಕ್ಷದಿಂದ ಮಾಡ್ತೀವಿ ನಾವು. ಅದು ನಾವಿದ್ದೀವಪ್ಪ ನಿಮ್ಗೆ. ಅದು ಮಾಡ್ತೀವಮ್ಮ.
ಮನೆ ಕೆಲಸ ಇಲ್ಲ.
ಆಯ್ತು, ಅದು ಮಾಡ್ತೀನಿ ನಾನು. ಆಮೇಲೆ ಮಾಡ್ತೀನಿ. ನಾನು ಮಾಡ್ತೀನಿ.
ಒಂದೇ ಕೆಲಸ ಒಂದೇ ಹುಡುಕೊಡಿ.
ಅವ್ನ ಜವಾಬ್ದಾರಿ ನಮ್ದು, ಬರದ್ದು ಗಣೇಶಣ್ಣಂದು, ನಾಗೇಂದ್ರದು. ನಾವು ಮಾಡ್ತೀವಿ. ಏನ್ ಓದಿದ್ಯಪ್ಪ? SLC ಓದಿದ್ಯಾ? ಬಿಡು, ಅಣ್ಣ ಇದ್ದಾರೆ, ಬರೋದು ನೋಡ್ಕೊಂತಾನೆ. ನಮ್ ಜವಾಬ್ದಾರಿ. ಆಯ್ತಮ್ಮ, ಒಳ್ಳೇದಾಗ್ಲಿ.
ಬಣ್ಣ ಬಣ್ಣ ಈ ಕಡೆ ಬಣ್ಣ.
ಆಯ್ತು, ಮಾಡ್ತೀನಿ ನಾನು ಆಮೇಲೆ.
ಈ ಹುಡುಗನ ಶಿಷ್ಯ.
Okay okay okay. ಇದು ಮಾಡ್ಕೊಂಡು ಲೈಫ್ ಇದು ಮಾಡಿ ನೀವು. ಅವ್ನ ಕೆಲಸ ಕೊಡೋದು ಮಾಡಿಸ್ತೀವಿ. ಈ ಮನೇದು ಹೇಳಿದಿಲ್ಲ, ನಾನು ಭರತ್ ಅವ್ರ ಜೊತೆ ಮಾತಾಡ್ತೀನಿ.
ಮನೇದು ಕೂಡ ಕಾರ್ಪೊರೇಷನ್ಗೆ
ಆ ಮನೇದು ಮಾಡಿಸ್ಕೊಡ್ತೀವಿ, ಮನೇದು ಮಾಡಿಸ್ಕೊಡ್ತೀವಿ.
ಈಗ ಸರ್ ನಿಮ್ಗೆ. ಹ್ಞೂ ಸರ್.
ಹಾ, ಮಾಡಿಸ್ಕೊಡ್ತೀವಿ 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 ಅಮ್ಮ.
ಅಮ್ಮ, ನೀವು ಯಾವ್ದು ಚಿಂತೆ ಮಾಡೋದ್ ಬೇಡ.
ಇದು ಜೋಪಾನ.
ಅನ್ನ ಜನ ಭರತ್ ಅನ್ನ ಜನ ನಿಮ್ಗೆಲ್ಲ ಒಳ್ಳೇದಾಗ್ತೈತೆ.
ಏನಿಲ್ಲ ಸರ್, ನನ್ ಮಗನೇ ಕೈಕೊಂಡು ಹೋಗ್ಬಿಟ್ಟನ. ಇನ್ನ ನಿಮ್ ಧೈರ್ಯನೇ ನನಗೆ ಸರ್.
ನಾವು ನಾಗೇಂದ್ರಣ್ಣ, ಗಣೇಶಣ್ಣ, ಭರತಣ್ಣ ನಿಮ್ ಜೊತೆ ಇದೀವಿ. ನಾವು ನಿಮ್ ಜೊತೆ ಇದೀವಿ.
ಇದನ್ನ ತಗೊಂಡು ಸಾಲಗಳು ಏನೈತೆ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಆರಾಮಾಗಿರ್ಬೇಕು.
ನಾವು ಕೈ ಬಿಡ.
ಫಸ್ಟ್ ಈ ಹುಡುಗಂದೊಂದೇ ಜೀವನ ಸ್ವಲ್ಪ ಪುಣ್ಯ ಮಾಡ್ಬಿಡಿ ಸರ್.
ಸ್ವಲ್ಪ ಅವ್ನ ವ್ಯಾಪಾರ ಮಾಡಕ್ ಏನಾರು ಮಾಡಿ, ನೀವೇನ್ ಮಾಡ್ತೀರಾ ಮಾಡಿ. ಮಾಡ್ತೀವಿ, ಮಾಡ್ತೀವಮ್ಮ, ಮಾಡ್ತೀವಿ ಮಾಡ್ತೀವಮ್ಮ, ಮಾಡ್ತೀವಿ. ಇದು ಜೋಪಾನ ಇಕ್ಕೊಳ್ಳಮ್ಮ. ಹಾ,
ಭರತನ್ನ ಜನ ನೀವು ಟೆನ್ಷನ್
ಹ್ಞೂ
ಆಮೇಲೆ ಇನ್ನೊಂದ್ಸತಿ
ತಗೊಬೇಡ.
ಸರ್, ನಮಗೆ ಮನೆ ಒಂದೇ ಮಾಡ್ಕೊಡ್ರಿ ಸರ್.
ನಾನು ಮಾಡಿಸ್ಕೊಡ್ತೀನಿ ಬಿಡಮ್ಮ, ಅದು ನಮ್ ಜವಾಬ್ದಾರಿ, ನಮ್ ಜವಾಬ್ದಾರಿ.
ಬಿಡಪ್ಪ, ಹೇಳಿದ್ಮೇಲೆ ನಿನ್ಗೆ 100% ಹಾಗೆ ಆಗ್ತದೆ, ನೀನ್ ಟೆನ್ಷನ್ ತಗೋಬೇಡ.
ಒಳಗಡೆ ಒಳಗಡೆ ಇಟ್ಬಿಡಮ್ಮ ಇದು. ಹಾ, ಒಳಗಡೆ ಇಕ್ಕೋ. ನಾನು ಇನ್ನೊಂದ್ಸತಿ ಆಮೇಲೆ ಬರ್ತೀನಿ. ನಾನು ಇನ್ನೊಂದ್ಸತಿ ನಾವೆಲ್ಲ ಬರ್ತೀವಲ್ಲ, ಸ್ವಲ್ಪ ಇದೆಲ್ಲ ಆಗ್ಲಿ, ನಾವು ಇನ್ನೊಂದ್ಸತಿ ಬರ್ತೀವಿ.
పెట్టుకో.
ನೀವು 11 ದಿನ ಏನ್ ಕಾರ್ಯ ಎಲ್ಲ ಮಾಡಿ ನೀವು, ಆಮೇಲೆ ನಾವು ಬರ್ತೀವಿ. ನಾವು ಬಂದು ನಿಮ್ಮ ಮಗನ್ ಏನ್ ಮಾಡ್ಬೇಕು, ಈ ಒಂದ್ ಮನೇದು ಒಂದ್ ಹೇಳಿದ್ರ ಅದ್ ಮಾಡಿಸ್ಕೊಡ್ತೀವಿ ಮಾಡಿಸ್ಕೊಡ್ತೀವಿ.
ಮನೇದೇನೈತೆ ಆಯ್ತು.
ಒಟ್ಟಾರೆ ಬಳ್ಳಾರಿಯಲ್ಲಿ ಬ್ಯಾನರ್ ಬಡಿದಾಟಕ್ಕೆ ಬಡಪಾಯಿ ಬಲಿಯಾಗಿದ್ದು ನೊಂದ ಕುಟುಂಬಕ್ಕೆ ಜಮೀರ್ ನೆರವಾಗಿದ್ದಾರೆ. ಅವರಿಗೆ ಮನೆಯನ್ನೂ ನಿರ್ಮಿಸಿಕೊಡುವ ಭರವಸೆ ಕೊಟ್ಟಿದ್ದಾರೆ. ಏನೇ ಆದ್ರೂ ಹೋದ ರಾಜಶೇಖರ್ ಮಾತ್ರ ಬರೋದೇ ಇಲ್ಲ. ಇಬ್ಬರ ಬಲಿತವರ ಪ್ರತಿಷ್ಠೆಗೆ ಬಡಪಾಯಿ ಬಲಿಯಾಗಿದ್ದು ಮಾತ್ರ ವಿಪರ್ಯಾಸ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.